ಮಗು, ಇಂದಿನ ಬೆಳಗಿನ ಶುರುವು ನಿನ್ನ ಜೀವನವನ್ನು ಸಕಾರಾತ್ಮಕವಾಗಿ ಬೆಳಗಿಸಲಿ. ನಿನಗೆ ಎಲ್ಲದರ ಅರಿವು ಮೂಡಿಸುತ್ತಿರುವ ಈ ಜೀವನಕ್ಕೆ, ಹಾಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸುತ್ತಿರುವ ಈ ಬ್ರಹ್ಮಾಂಡಕ್ಕೆ ಕೃತಜ್ಞತೆಯನ್ನು ಸಲ್ಲಿಸು. ನಿನ್ನ ಜೀವನದ ಪಯಣದಲ್ಲಿ ನಿನ್ನ ಅನುಭವಗಳು ನಿನಗೆ ನೀಡಿದ ಅತ್ಯಮೂಲ್ಯ ಕಾಣಿಕೆ ಆತ್ಮವಿಶ್ವಾಸ. ಹಾಗಾಗಿ ಎಂದಿಗೂ ನಿನ್ನ ದಿನದ ಮೊದಲನೆಯ ಆಲೋಚನೆ ಸಕಾರಾತ್ಮಕವಾಗಿ, ಪ್ರೇರಣೆಯಿಂದ ಸಂತೋಷವಾಗಿ ಕೂಡಿರಲಿ. ಬೆಳಗಿನ ನಿನ್ನ ಶುರುವು ಹೇಗೆ ಆಗುತ್ತದೆಯೋ ಅಂತ್ಯವೂ ಕೂಡ ಅಷ್ಟೇ ಸಕಾರಾತ್ಮಕವಾಗಿರುತ್ತದೆ ಎಂದು ದೃಢವಾಗಿ ನಂಬು. ದಿನದಲ್ಲಿ ಬರುವ ಎಲ್ಲ ಪರಿಸ್ಥಿತಿಗಳು, ಸಂದರ್ಭಗಳು ಏನೇ ಇರಲಿ, ಎಂತಹ ಜನರೇ ಎದುರಾಗಲಿ, ಸುತ್ತಮುತ್ತಲಿನ ವ್ಯವಸ್ಥೆ ಏನೇ ಆಗಿರಲಿ, ಎಲ್ಲವೂ ದಿನದಲ್ಲಿ ನಿನಗೆ ಸಿಗುವ ಪಾಠಗಳಾಗಿರುತ್ತವೆ. ಇದರಿಂದ ನೀನು ಹೇಗೆ ಇರಬೇಕು, ಹೇಗೆ ವ್ಯವಹರಿಸಬೇಕು ಎಂದು ನಿನಗೆ ಕಾಲಕಾಲಕ್ಕೆ ಸರಿಯಾಗಿ ತಿಳಿಸುವ ಪಾಠವಾಗಿದೆ ಕಂದ. ನೀನು ಒಳ್ಳೆಯ ಆಲೋಚನೆಗಳೊಂದಿಗೆ ಸಾಗುತ್ತಿರುವೆ. ಹಾಗಾಗಿ ನಿನಗೆ ಭವಿಷ್ಯದಲ್ಲಿ ಎದುರಾಗುವುದೆಲ್ಲ ಒಳ್ಳೆಯದೇ ಎಂದು ದೃಢವಾಗಿ ನಂಬು. ಆಗ ನಿನ್ನ ಮನಸ್ಸು ಸಂತೋಷವಾಗಿರುತ್ತದೆ. ದಿನವೂ ಅದೇ ದಿನಗಳು ಮರುಕಳಿಸಿದರೂ ಪ್ರತಿ ದಿನಗಳಲ್ಲೂ ಹೊಸದೊಂದು ಹೊಸತನವಿದ್ದೇ ಇರುತ್ತದೆ ಎಂದು ನಂಬು. ನೀನು ನೋಡುವ ದೃಷ್ಟಿಯಲ್ಲಿ ದಿನದ ಆರಂಭವಾಗುತ್ತದೆ ಮಗು. ನಿನ್ನ ಒಳ್ಳೆಯ ಪ್ರಯತ್ನಗಳಿಗೆ ಇಂತಹದ್ದೇ ದಿನವೆಂದೇನಿಲ್ಲ ಕಂದ. ನಿನ್ನ ಉದ್ದೇಶ ಒಳಿತಿನಿಂದ ಕೂಡಿದ್ದರೆ ಯಾವ ದಿನವಾದರೂ ನಿನ್ನ ಹೊಸ ಪ್ರಯತ್ನವನ್ನ ಶುರು ಮಾಡು. ನಾನಿದ್ದೇನೆ ನಿನ್ನ ಜೊತೆ ಸಹಾಯಕ್ಕಾಗಿ. ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಅಂದರೆ, ನಿನ್ನನ್ನೇ ನೀನು ಸಂಪೂರ್ಣವಾಗಿ ನನ್ನಲ್ಲಿ ಅರ್ಪಿಸಿಕೊಂಡಿದ್ದೀಯಾ ಅಂದರೆ, ನಿನ್ನ ಆಸೆಗಳನ್ನು ಈಡೇರಿಸುವ ಕರ್ತವ್ಯ ನನ್ನದಾಗಿದೆ ಮಗು. ನಿನ್ನ ನಂಬಿಕೆಯಲ್ಲೇ ನನ್ನ ಅಸ್ತಿತ್ವ ಬಲವಾಗಿದೆ ಮಗು. ನಿನ್ನ ಭಕ್ತಿ, ಶ್ರದ್ಧೆ, ತಾಳ್ಮೆ, ನಂಬಿಕೆಯ ಪೂಜೆಯನ್ನು ನಾನು ಸ್ವೀಕರಿಸಿರುವೆ. ನಿನ್ನ ಒಳ್ಳೆಯ ಆಲೋಚನೆಗಳಿಂದ ನಿನ್ನ ಮನಸ್ಸಿನಲ್ಲಿ ಸದಾ ನೆಮ್ಮದಿ ಇದ್ದೇ ಇರುತ್ತದೆ. ನಿನ್ನನ್ನು ನಂಬಿದವರನ್ನ ಕೂಡ ಒಳ್ಳೆಯ ರೀತಿಯಲ್ಲಿ ನಿನ್ನ ಜೊತೆ ಕರೆದುಕೊಂಡು ಸಾಗು. ನಿನ್ನ ಆಸೆಯಂತೆಯೇ ನಿನ್ನ ಜೀವನ ಬದಲಾಗುತ್ತದೆ, ನಿನಗೆ ಸ್ಪಂದಿಸುತ್ತದೆ. ಮಾತಿನಲ್ಲಿ ಮಾತ್ರವೇ ದಯಾ ಗುಣ ಹೊಂದದೆ ಮನೆಗೆ ಬಂದವರಿಗೂ ಕೂಡ ಉಪಚರಿಸು. ನಾನು ಆಗಾಗ ನಿನ್ನಿಂದ ನನಗೆ ಬೇಕಾದ ರೀತಿಯಲ್ಲಿ ದಕ್ಷಿಣೆ ಪಡೆಯುತ್ತಲೇ ಇರುವೆ. ಲೆಕ್ಕಾಚಾರದ ವಿಚಾರ ನಿನಗೆ ಬೇಡ, ನಾನು ಲೆಕ್ಕವಿಟ್ಟಿರುವೆ. ನೀನು ಭಕ್ತಿಯಿಂದ ಪ್ರೀತಿಯಿಂದ ನೀಡುವ ದಕ್ಷಿಣೆ ನನಗೆ ಇಷ್ಟ, ಆದರೆ ಅದು ನಿನಗೆ ಶ್ರೇಷ್ಠ ವರವಾಗಿ ಮರುಕಳಿಸುತ್ತದೆ ಕಂದ. ನನಗೆ ಪ್ರಿಯರಾದವರ ಬಳಿ ಮಾತ್ರವೇ ನಾನು ದಕ್ಷಿಣೆ ಕೇಳುವೆ ಕಂದ. ನಾನಾಗಿಯೇ ನಿನ್ನ ಬಳಿ ಬಂದು ಆಗಾಗ ದಕ್ಷಿಣೆ ಪಡೆಯುತ್ತಿರುವೆ ಎಂದರೆ ಇದರ ಅರ್ಥ ಏನೆಂದು ನಿನಗೆ ತಿಳಿದಿದೆ ಅಲ್ಲವೇ ಮಗು? ನಿನ್ನ ಅತ್ಯುತ್ತಮವಾದ ಸಮಯದ ಪ್ರಾರಂಭದ ಮುನ್ಸೂಚನೆ ಇದುವೇ ಆಗಿದೆ. ಎಲ್ಲವೂ ಶುಭವಾಗುತ್ತದೆ ಮಗು. ಮಗು, ನನ್ನ ನಾಮಜಪ ಮಾಡುವುದರ ಬಗ್ಗೆ ನನ್ನನ್ನ ಹಿಂದೆ ನನ್ನ ಭಕ್ತನು ಕೇಳಿದ್ದನು. ಬಾಬಾ, ಯಾವಾಗಲಾದರೂ ಒಮ್ಮೊಮ್ಮೆ ಭಕ್ತಿ ಮಾಡುವ ಮನಸ್ಸೇ ಇರುವುದಿಲ್ಲ. ಕೆಲವೊಮ್ಮೆ ಪೂಜಿಸುವಾಗ ಶ್ರದ್ಧೆ ಭಕ್ತಿಯೇ ಇರುವುದಿಲ್ಲ. ಪೂಜೆ ಮಾಡುತ್ತಲೇ ಇರುತ್ತೇನೆ, ಬಾಯಿ ನಿನ್ನ ನಾಮಜಪ ಮಾಡುತ್ತಿರುತ್ತದೆ, ಮನಸ್ಸು ಮಾತ್ರ ಎಲ್ಲೋ ಸಮಸ್ಯೆಯ ಸುಳಿಯ ಖಿನ್ನತೆಗೆ ಜಾರಿರುತ್ತದೆ. ಆದರೂ ಪೂಜಾ ವಿಧಿಯನ್ನು ಮುಗಿಸಿ ನಿನ್ನ ನಾಮಸ್ಮರಣೆ ಮಾಡುತ್ತಾ ಕುಳಿತುಕೊಂಡಿರುತ್ತೇನೆ.
ಈ ರೀತಿ ಮಾಡುವ ನಾಮಜಪಕ್ಕೆ ಫಲ ಸಿಗುತ್ತದೆಯಾ ತಂದೆ ಎಂದು ನನ್ನ ಮುಂದೆ ವಿನಮ್ರದಿಂದ ಪ್ರಶ್ನೆಯನ್ನು ಇಟ್ಟಿದ್ದಾಯಿತು ನನ್ನ ಭಕ್ತ. ನಾನು ಕೂಡ ಅಷ್ಟೇ ಪ್ರೀತಿಯಿಂದ ಹೇಳಿದೆ, ಮಗು, ಭೂಮಿಯೊಳಗೆ ನೀನು ಬೀಜ ಹಾಕಿದಾಗ ನೀನು ಬೀಜ ಯಾವ ರೀತಿ ಬಿದ್ದಿದೆ ಅಂದರೆ ಅಂಗಾತ ಬಿದ್ದಿದೆಯೋ, ಸೊಟ್ಟಗೆ ಬಿದ್ದಿದೆಯೋ, ಇಲ್ಲವೇ ಮಗುಚಿ ಬಿದ್ದಿದೆಯೋ ಎಂದು ನೋಡುವೆಯಾ? ಇಲ್ಲ ತಾನೇ. ಆದರೂ ಕೂಡ ಸಮಯ ಕಳೆದಂತೆ ಬೀಜಗಳು ಮೊಳಕೆ ಒಡೆದು ಸಸಿಗಳಾಗುತ್ತವೆ. ಇದೇ ರೀತಿ ನನ್ನ ನಾಮಸ್ಮರಣೆ ಯಾವ ರೀತಿಯಲ್ಲೇ ಮಾಡು. ಅದರ ಉದ್ದೇಶ ಬೇರೆಯವರಿಗೆ ಹಾನಿ ಉಂಟು ಮಾಡದಿದ್ದರೆ ಸಾಕು. ಅದರ ಫಲವಂತೂ ನಿನಗೆ ಸಕಾಲಕ್ಕೆ ಭವಿಷ್ಯದಲ್ಲಿ ಅವಶ್ಯಕವಾಗಿ ಸಿಗುತ್ತವೆ. ಹಾಗಾಗಿ ದೇವರ ನಾಮವನ್ನು ನಿರಂತರವಾಗಿ ಪಠಿಸುತ್ತಲೇ ಇರಬೇಕು. ಹಾಗಂತ ಜೋರಾಗಿ ಗಟ್ಟಿ ದನಿಯಲ್ಲಿ ಹೇಳಬೇಕೆಂದೇನಿಲ್ಲ ಕಂದ. ಧ್ಯಾನದಲ್ಲಿ ಕುಳಿತು ಮನದಲ್ಲೂ ಕೂಡ ಹೇಳಿಕೊಳ್ಳಬಹುದು. ನೀನು ಯಾವುದೇ ಒತ್ತಡದ ಸ್ಥಿತಿಯಲ್ಲಿರುವಾಗಲೂ ಕೂಡ ಭಗವಂತನ ನಾಮ ಸ್ಮರಿಸಿದರೆ ಆ ಸ್ಥಿತಿಯು ಪರಿಹಾರ ಕಂಡುಕೊಳ್ಳುತ್ತದೆ ಕಂದ. ವಿಶ್ವಾಸ ದೃಢವಾಗಿರಬೇಕಷ್ಟೆ. ನನ್ನ ಕೀರ್ತನೆಗಳನ್ನು, ಲೀಲೆಗಳನ್ನು, ಪವಾಡಗಳನ್ನು, ಕತೆಗಳನ್ನು ಕೇಳುವುದು ಹೇಳುವುದು ಕೂಡ ಅತ್ಯಂತ ಶುಭ ಫಲಗಳನ್ನೇ ತಂದುಕೊಡುತ್ತವೆ. ಕಲಿಯುಗದಲ್ಲಿ ಭಗವಂತನ ನಾಮಸ್ಮರಣೆಯೇ ನಿನ್ನ ಸಮಸ್ಯೆಗಳ ಪರಿಹಾರ ಪುಣ್ಯವೃದ್ಧಿಯ ಮಾರ್ಗವಾಗಿ ಬದಲಾಗುತ್ತದೆ. ಪ್ರಾರಬ್ಧ ಕರ್ಮಗಳನ್ನು ನಶಿಸಿಕೊಳ್ಳುವ ಏಕೈಕ ಮಾರ್ಗ ಎಂದರೆ ಅದುವೇ ನಾಮಜಪ ಕಂದ. ನನ್ನ ನಾಮಸ್ಮರಣೆಯನ್ನು ನಿರಂತರವಾಗಿ ಮಾಡುತ್ತಲೇ ಇದ್ದರೆ ಮೋಕ್ಷ ನೀಡುವೆ. ನಾಮಜಪದ ಸಾಧನೆ ಅತಿ ದೊಡ್ಡ ಸಾಧನೆ ಕಂದ, ಅತಿ ದೊಡ್ಡ ನಿನ್ನ ಜೀವನದ ಗೆಲುವು ಎನ್ನಬಹುದು. ಸ್ವಲ್ಪ ಸ್ವಲ್ಪವಾಗಿ ದಿನನಿತ್ಯ ಯಾರು ನಾಮಸ್ಮರಣೆಯಲ್ಲಿ ತೊಡಗಿ ಉನ್ನತಿಯನ್ನ, ನೆಮ್ಮದಿ, ಸಂತೋಷವನ್ನ ಕಾಣುತ್ತಿದ್ದಾರೋ ಅವರಿಗೆ ಎಂದಿಗೂ ನನ್ನಲ್ಲಿ ಅಪನಂಬಿಕೆ ಉಂಟಾಗುವುದಿಲ್ಲ. ನಾನು ಅವರ ಜೊತೆಯಲ್ಲೇ ಇರುವ ಅನುಭವಗಳನ್ನು, ಅನುಭೂತಿಗಳನ್ನೇ ಹೊಂದುತ್ತಾರೆ. ಅಂತಹವರಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ. ಸೂಕ್ಷ್ಮ ರೀತಿಯಲ್ಲಿ ಜಗತ್ತಿನ ಆಗು ಹೋಗುಗಳನ್ನು ಅರಿಯುವಷ್ಟು ಸತ್ಯವಂತರಾಗುತ್ತಾರೆ. ಹಾಗೆ ಆತ್ಮವಿಶ್ವಾಸದಿಂದ ಕೂಡಿದ ಶಕ್ತಿವಂತರಾಗುತ್ತಾರೆ. ಮಗು, ನಿನ್ನ ಇಚ್ಛೆಯ ಗುರಿಯನ್ನು ನೀನು ಹೊಂದಬೇಕಾದರೆ ನಿನ್ನ ನಿರಂತರ ಪ್ರಯತ್ನ ಅತ್ಯಧಿಕವಾಗಿ ಇರಲೇಬೇಕಾಗುತ್ತದೆ ಕಂದ. ಶ್ರಮಕ್ಕೆ ತಕ್ಕ ಫಲವೇ ಇಲ್ಲಿ ದೊರೆಯುವುದು. ಹಾಗಾಗಿ ನಂಬಿಕೆ ಇಟ್ಟು ನಿನ್ನಲ್ಲೇ ನಿನಗೆ ಆತ್ಮವಿಶ್ವಾಸದ ಕೊರತೆ ಉಂಟಾಗದಂತೆ ನೀನು ನಿರಂತರವಾಗಿ ನಿನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಳುವಲ್ಲಿ ಪ್ರಯತ್ನ ಪಡು. ಖಂಡಿತವಾಗಿಯೂ ಆ ಪ್ರಯತ್ನದಲ್ಲಿ ನಿನಗೆ ಗೆಲುವೇ ಸಿಗುತ್ತದೆ, ಶುಭವಾಗುತ್ತದೆ. ನಾನಿದ್ದೇನೆ ನಿನ್ನ ಜೊತೆ. ನಿನ್ನ ನೋಟದಿಂದ ಕೇವಲ ಜನರನ್ನು ಆಕರ್ಷಿಸಬಹುದು, ಸಂತೋಷಪಡಿಸಬಹುದು. ನನ್ನನ್ನು ಸಂತೋಷಪಡಿಸಬೇಕೆಂದರೆ ನಿನ್ನ ನಿಯತ್ತು, ನಿನ್ನ ನಂಬಿಕೆ, ನಿನ್ನ ಪ್ರಾಮಾಣಿಕ ಪ್ರಯತ್ನ ಶುದ್ಧವಾಗಿರಬೇಕು. ಇದ್ದಲ್ಲಿ ನಾನು ಸದಾ ಕಾಲಕ್ಕೂ ನಿನ್ನ ಬಳಿಯೇ ಇರುತ್ತೇನೆ, ನಿನ್ನ ನೆರಳಿನಂತೆ. ನಿನ್ನ ಭರವಸೆಯಲ್ಲೇ ನಾನು ಸಚೇತನಾಗಿರುವೆ ಮಗು. ಹಾಗಾಗಿ ಆತ್ಮವಿಶ್ವಾಸದಿಂದಿರು. ಮೊದಲು ನಿನ್ನ ಮೇಲೆಯೇ ನೀನು ಭರವಸೆ ಹೊಂದುವುದು ಅತಿ ಮುಖ್ಯ. ಜೀವನದ ಪಯಣದಲ್ಲಿ ಏನನ್ನಾದರೂ ಸಾಧಿಸುವ ಕಿಚ್ಚು ನಿನ್ನಲ್ಲಿ ಸದಾ ತುಡಿಯುತ್ತಿರಬೇಕು ಮಗು. ಯಾವುದಕ್ಕಾಗಿಯೂ ಅತಿಯಾಗಿ ಚಿಂತಿಸಬೇಡ, ಯೋಚಿಸಬೇಡ. ಅತಿಯಾಗಿ ಯೋಚಿಸುತ್ತಿರುವುದೇ ನಿನ್ನ ದುಃಖಕ್ಕೆ ಮೂಲ ಕಾರಣವಾಗಿ ಬಿಡುತ್ತದೆ. ಹಾಗೆ ಒತ್ತಡದಿಂದ ಯೋಚಿಸಿದರೆ ಅದೇ ನಿನ್ನ ಚಟವಾಗಿ ಬದಲಾಗುತ್ತದೆ.
ಮಗು, ನನ್ನಲ್ಲಿ ನಂಬಿಕೆ ದೃಢವಾಗಿದ್ದರೆ ನೀನು ಬಯಸುವುದು ನಿನಗೆ ಸಿಗುತ್ತದೆ. ನಿನಗೆ ಯಾವುದು ಸರಿಯೋ ಅದೇ ನಿನ್ನನ್ನು ಬಂದು ಸೇರುವಂತೆ ನಾನು ಆಶೀರ್ವಾದಗಳನ್ನು ಮಾಡುತ್ತೇನೆ. ನಿನಗೆ ತೊಂದರೆ ಕೊಡುವವರನ್ನ ನಾನು ಅತ್ಯಂತ ದೂರವೇ ಇಟ್ಟಿರುತ್ತೇನೆ. ಚಿಂತಿಸಬೇಡ, ಧೈರ್ಯವಾಗಿರು. ಭಯವನ್ನು ತೊರೆದು ನನ್ನ ಕೈಗಳನ್ನು ಹಿಡಿದು ನನ್ನ ಜೊತೆ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತ ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.